ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ನಾಗಾರ್ಜುನ್ ಕುಮಾರ್ ಮಾತಾಡ್ತಾ ಇದ್ದೀನಿ. ರಾಜ್ಯ ಅರಿಶಿನ ಬೆಳೆಗಾರರ ಒಕ್ಕೂಟದಿಂದ ಈ ಬಾರಿ ಅರಿಶಿಣವನ್ನು ಯಂತ್ರಗಳ ಮೂಲಕ ನಾಟಿ ಮಾಡೋದನ್ನು ಗುಂಡ್ಲುಪೇಟೆ ತಾಲೂಕಲ್ಲಿ ಪರಿಚಯಿಸ್ತಾ ಇದ್ದೇವೆ. ಈಗಾಗಲೇ ಸುಮಾರು ತೋಟಗಳಲ್ಲಿ ಅರಿಶಿನ ನಾಟಿಯನ್ನು ಮಾಡಿದ್ದೇವೆ. ಇದು ಹೆಗ್ಡಳ್ಳಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ನಾಟಿ ಇದು. ಇದು ಒಂದೂವರೆ ಎಕರೆ ಜಾಗದಲ್ಲಿ ಅರಿಶಿನ ನಾಟಿ ಮಾಡಿದ್ದೇವೆ. ತುಂಬ ಅದ್ಭುತವಾಗಿ ಕೆಲಸ ಚೆನ್ನಾಗಿ ಬಂದಿದೆ. ಈಗ ನೋಡ್ತಾ ಇರ್ಬೋದು ನೀವು, ಒಂದು ಬಾರಿಗೆ ಎರಡು ಸಾಲುಗಳನ್ನು ಸೀಳ್ಕೊಳ್ಳುತ್ತೆ, ಎರಡು ಬೆಡ್ ಫಾರ್ಮೇಷನ್ ಆಗುತ್ತೆ, ಎರಡು ಬೆಡ್ಗೂ ಅರಿಶಿನ ನಾಟಿ ಮಾಡ್ಕೊಂಡು ಹೋಗುತ್ತೆ. ಅಂದರೆ ಒಂದು ಬೆಡ್ಡಿಂದ ಬೆಡ್ಡಿಗೆ, ಅಂದರೆ ಸಾಲಿಂದ ಸಾಲಿಗೆ ಒಂದು ಎರಡೂವರೆ ಅಡಿ ಅಗಲ ಬರುತ್ತೆ. ಅಂದರೆ ಇಲ್ಲಿ ಬೆಡ್ಡಿನ ಅಗಲ ಒಂದೂವರೆ ಅಡಿ ಬರುತ್ತೆ, ಬಾಳಿನ ಅಗಲ ಒಂದು ಅಡಿ ಬರುತ್ತೆ. ಅಂದರೆ ನಿಮಗೆ ಪ್ರತಿ ಎರಡೂವರೆ ಅಡಿಗೆ ಒಂದು ಸಾಲು ಸಿಗುತ್ತೆ. ಈಗ ನೀವು ನೋಡ್ಬೋದು, ಕನ್ವೇಯರ್ಗಳ ಮೂಲಕ ಅರಿಶಿನ ಸಾಲಿನಲ್ಲಿ ಬೀಳೋದಕ್ಕೆ ಯಾವ ಥರ ಹೋಗ್ತಾ ಇದೆ ಅಂತ. ಇಲ್ಲಿ ನೋಡಿ, ಇದೊಂದು ಸ್ಲೋ ಮೋಷನ್ ವಿಡಿಯೋನ ಪ್ಲೇ ಮಾಡ್ತಾ ಇದ್ದೀವಿ. ನಿಮಗೆ ಯಾವುದೇ ಆಳುಗಳ ಅವಶ್ಯಕತೆ ಬೇಡ. ಅತಿ ಕಡಿಮೆ ಸಮಯದಲ್ಲಿ ಎರಡೆರಡು ಮೂರು ಮೂರು ಕೆಲಸಗಳು ನೋಡಿ, ಉಳುಮೆ ಆಗ್ತಾ ಇದೆ, ನಾಟಿ ಆಗ್ತಾ ಇದೆ, ಬೆಡ್ ಫಾರ್ಮೇಷನ್ ಆಗ್ತಾ ಇದೆ. ಸೊ ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮುಗಿಯೋದ್ರಿಂದ ನಿಮಗೆ ಅತಿ ವೇಗವಾಗಿ ಕೆಲಸಗಳು ಮುಗಿಯುತ್ತೆ. ಅದ್ರ ಜೊತೆಗೆ ಆಲೂಗಡ್ಡೆಯನ್ನು ಸಹ ಈ ವರ್ಷದಿಂದ ನಾಟಿ ಮಾಡ್ತಾ ಇದ್ದೀವಿ ಈಗ ಜೂನಿಂದ. ಅವಶ್ಯಕತೆ ಇರ್ತಕ್ಕಂಥ ರೈತರುಗಳು ಈ ಒಂದು ದೂರವಾಣಿ ಸಂಖ್ಯೆಗೆ ಸಂಪರ್ಕ ಮಾಡಿ. ಏನು ಆಳುಗಳ ಸಮಸ್ಯೆ ಆಗ್ತಾ ಇದೆ ಮತ್ತು ಕ ಕೃಷಿ ಕೆಲಸಗಳ ಹಿನ್ನಡೆ ಆಗ್ತಾ ಇದೆ, ಅದನ್ನೆಲ್ಲನೂ ತಪ್ಪಿಸ್ಬೇಕು ಅಂತ ಹೇಳಿ ಯಾಂತ್ರೀಕರಣವನ್ನು ಬಳಸ್ಕೋತಾ ಇದ್ದೀವಿ. ಧನ್ಯವಾದಗಳು.